ಇವತ್ತು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಎಂತನ ಚನ್ಕಲ್ಕಾವಲು ಗ್ರಾಮದ ಒಬ್ಬ ರೈತ ನಂಜುಂಡೇಶ್ವರ ಆಗ್ರೋ ಟ್ರೇಡರ್ಸ್ ಕೊಪ್ಪ, ಆ ಒಂದು ಅಜಿತ್ ಅಂತೇಳಿ ಒಂದು ಕೊಪ್ಪ ನಂಜುಂಡೇಶ್ವರ ಟ್ರೇಡರ್ಸ್ನಲ್ಲಿ ರೈತ ಬೆಳೆದಂಥ ಶುಂಠಿ ಪೈರಿಗೆ ಔಷಧಿ ತಗೊಂಡಂಥ ಸಂದರ್ಭದಲ್ಲಿ ನಕಲಿ ಔಷಧಿಯನ್ನು ಕೊಟ್ಟು ಶುಂಠಿ ಎಲ್ಲ ಫುಲ್ ಸುಟ್ಟೋಗಿ, ಮತ್ತೆ ಹೋಗಿ ಕೇಳಿದಾಗ ಇನ್ನೂ ಹತ್ತು ಸಾವಿರ ರೂಪಾಯಿ ಔಷಧಿ ಕೊಡ್ತೀನಿ, ವಾಸಿ ಆಗುತ್ತೆ ತಿರ್ಗಾ ಹೊಡಿ ಅಂತಾರೆ, ಇನ್ನೂ ಸಂಪೂರ್ಣವಾಗಿ ಸುಟ್ಟೋಯ್ತು ಅಂತೇಳಿ ಒಬ್ಬ ರೈತ ಇವತ್ತೇನು ಈ ನಂಜುಂಡೇಶ್ವರ ಟ್ರೇಡರ್ಸ್ ವಿರುದ್ಧ ಸಮರವನ್ನು ಸಾರಿ ಇವತ್ತು ಜೆ ಡಿ ಆಫೀಸ್ಗೆ ಬಂದಿರೋ ತಾವೆಲ್ಲ ನೋಡ್ತಾ ಇದ್ದೀರಿ ಬಂಧುಗಳೇ. ಈ ಸರ್ಕಾರಗಳು ಬೆಳಿಗ್ಗೆ ಎದ್ದರೆ ಮಾತು ಎತ್ತಿದ್ರೆ ರೈತರ ಪರ ಸರ್ಕಾರ ಅಂತ ಹೇಳ್ತದೆ. ಈ ಟ್ರೇಡರ್ಸ್ಗಳಿಗೆ ಕೆಲವು ಟ್ರೈನಿಂಗೇ ಮಾಡಿದ್ರ ಅನುಭವ ಇಲ್ಲರುವಂಥ ದುಡ್ಡು ಕೊಟ್ಟು ಕಳ್ಳ ಲೈಸೆನ್ಸ್ ತಗೊಂಡು ರೈತರ ರಕ್ತ ಇರುವಂಥ ರೈತರ ರಕ್ತನ ಇರ್ತಾರುವಂಥ ಈ ನಕಲಿ ಟ್ರೇಡರ್ಸ್ಗಳು ಯಾವಾಗ ಇವ್ರನ್ನೆಲ್ಲ ಸರ್ಕಾರ ಬಲಿ ತಗತ್ತದೆ. ಜೊತೆಗೆ ಈ ನಕಲಿ ರಸಗೊಬ್ಬರ ಮತ್ತು ಔಷಧಿ ಬಿತ್ತನೆ ಬೀಜ ಏನು ಇವತ್ತು ನಾವು ನೋಡ್ತಾ ಇದ್ದೀವಿ, ನಕಲಿ ಬಿತ್ತನೆ ಬೀಜಗಳನ್ನ ಯಾವಾಗ ಸರ್ಕಾರ ಈ ನಕಲಿ ಬೀಜ ಬಿತ್ತನೆ ಮಾರುವಂಥವ್ರನ್ನ ಆಸ್ತಿನ ಮುತ್ತಿಗೆ ಹಾಕಿ ರೈತರಿಗೆ ಅನ್ಯಾಯ ಆದಂಥ ರೈತರಿಗೆ ನ್ಯಾಯ ಕೊಡಿಸ್ಕೊಡ್ತದೆ. ಜೊತೆಗೆ ಈ ಅಧಿಕಾರಿಗಳು ಲೈಸೆನ್ಸ್ ಕೊಡೋದಕ್ಕೆ ಮಾತ್ರ ಅವಕಾಶ ಇದೆ, ಲೈಸೆನ್ಸ್ ಮುಚ್ಚೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೆ ನೋಟಿಸ್ ಮೇಲೆ ನೋಟಿಸ್ ಕೊಡಬೇಕು ಮತ್ತೊಂದು ಮತ್ತೊಂದು ಅಂತಾರಲ್ಲ. ಇವ್ರು ಲೈಸೆನ್ಸ್ ಕೊಡ್ಬೇಕಾದ್ರೆ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ಕೊಡ್ತಾರಾ, ಇಲ್ಲ ಟೇಬಲ್ ಕೆಳಗಡೆ ಸೀಲ್ ಹೊಡೆದ್ಬಿಟ್ಟು ಕೊಡ್ತಾರಾ? ಟೇಬಲ್ ಕೆಳಗಡೆ ಇಸ್ಕೊಂಡು ಈಗ ರೈತ ಆರು ತಿಂಗಳಿಂದ ಶುಂಠಿ ಬೆಳೆ ಬೆಳೆದು ಲಾಸ್ ಆಗಿ ಲಕ್ಷಾಂತರ ರೂಪಾಯಿ, ನಾಲ್ಕೈದು ಲಕ್ಷ ಲಾಸ್ ಆಗಿ ಇವತ್ತು ರೈತ ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಈಗ ಆಲ್ರೆಡಿ ಈಗಾಗಲೇ ಈ ಸರ್ಕಾರ ಬಂದಮೇಲೆ ರೈತರು ಎಷ್ಟು ಸ ಎರಡು ಸಾವಿರ ಚಿಲ್ಲರೆ ಜನ ಸತ್ತೋಗಿರೋದಂತ ನಾವು ತೋ ತಾವು ನೋಡ್ತಾ ಇದ್ದೀರಿ. ಪ್ರತಿ ಕ್ಷಣಕ್ಕೂ ರೈತ ಇಡೀ ರಾಜ್ಯದಲ್ಲಿ ಆತ್ಮಹತ್ಯೆ ಮಾಡ್ಕೊಂತ ತಾವು ನೋಡ್ತಾ ಇದ್ದೀರಿ. ಈ ಸರ್ಕಾರಕ್ಕೆ ಈಗಾಗಲೇ ಸೆಷನ್ ನಡೀತಾ ಇದೆ. ದಯಮಾಡಿ ಇಂಥ ಕಳಪೆ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಮಾರುವಂಥ ಟ್ರೇಡರ್ಸ್ ಉದ್ಯಮಿಗಳಿಗೆ ಮತ್ತು ಮಾಲೀಕರಿಗೆ ಕಠಿಣವಾದ ಕ್ರಮ ಆಗಬೇಕು. ಅವ್ರನ್ನ ಅವ್ರ ಆಸ್ತಿನ ಮುತ್ಕೋಲು ಹಾಕಿ ಏನು ರೈತ ತಗೊಂಡೋಗಿ ಸಿಂಪಡಿಸಿದಂಥ ಬೆಳೆ ಲಾಸ್ ಆಗಿರುವಂಥ ರೈತನಿಗೆ ಪರಿಹಾರ ಕೊಡಿಸೋದ್ರಲ್ಲಿ ಮುಂದಾಗಬೇಕು ಸರ್ಕಾರ. ಜೊತೆಗೆ ಈಗ ಕುಸುಮಾ ಅವರು ತಾಲೂಕು ಕೃಷಿ ಅಧಿಕಾರಿಗಳು,
ಸಹಾಯಕ ನಿರ್ದೇಶಕರು ಸಹಾಯಕ ನಿರ್ದೇಶಕರು
ಸಹಾಯಕ ನಿರ್ದೇಶಕರು ಏನು ಕುಸುಮಾ ಅವರು ಇವತ್ತು ಪಿರಿಯಾಪಟ್ಟಣ ತಾಲೂಕಿನ ಸಹ ನಿರ್ದೇಶಕರು ಕುಸುಮಾ ಅವರು ಇವತ್ತು ಏನು ಹೇಳವ್ರೆ, ಅದು ಒಂದು ಒಂದು ಅವರ ಒಂದು ಮಾತಿಗೆ ಗೌರವ ಕೊಟ್ಟು ಇವತ್ತು ನಾವು ಜೆ ಡಿ ಅವ್ರ ಗಮನಕ್ಕೂ ತಂದು ಇವತ್ತು ನಾವು ಹೋಗ್ತಾ ಇದ್ದೀವಿ.
ಇನ್ನೊಂದು ವಾರ ಹತ್ತು ದಿನದಲ್ಲಿ ಕರೆಸಿ ರೈತನಿಗೆ ರಕ್ಷಣೆ ಕೊಡಿಸಿ ಅವ್ರಿಗೆ ಪರಿಹಾರ ಕೊಡಿಸ್ತೀವಿ ಅಂತ ಸೂಕ್ತವಾಗಿ ಕುಸುಮ ಅವರು ನಮಗೊಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಜೊತೆಗೆ ಅವ್ರೇನೋ ಮಾಡಿಲ್ಲ ಅಂತಂದರೆ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕಡೆ ನಾವು ಧರಣಿ ಮಾಡಿ ಈ ಜಿಲ್ಲೆಯಲ್ಲಿ ಎಷ್ಟು ನಕಲಿ ಟ್ರೇಡರ್ಸ್ಗಳು ರಸಗೊಬ್ಬರಗಳು ಹಾವಳಿಯಾಗಿದೆ ಅದೆಲ್ಲ ಅವ್ರ ಕಡೆ ತನಿಖೆ ಮಾಡಿಸ್ಬೇಕು ಮಾಡಿಸ್ತೀವಿ ಅಂತೇಳಿ ಈ ಸಭೆಯ ಮುಖಾಂತರ ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ.
களைலாம் சாவணும் இருந்துச்சு. களைங்கெல்லாம் அப்படியே இருக்குது.
ಜೊತೆಗೆ ಸಿದ್ದರಾಮಯ್ಯನವ್ರ ತವ್ರಿನಲ್ಲೇ ರೈತರಿಗೆ ಈ ಥರ ಆದರೆ ಇನ್ನು ರಾಜ್ಯದ ಮೂವತ್ತೊಂದು ಮೂವತ್ತು ಜಿಲ್ಲೆಯಲ್ಲಿ ರೈತರ ಕಥೆ ಏನಾಗಬೇಕು?
சுண்டிக்கு மட்டும் தான் அடி ஆகிக்கிறது. களைக்கு கொஞ்சம் கூட அடி ஆகல.
ಮೈಸೂರು ಸಿ ಎಂ ತವ್ರಿನಲ್ಲೇ ಈ ಥರ ಆದರೆ ಈಗ ಇನ್ನೊಬ್ಬರು ಸಚಿವರು ಪಿರಿಯಾಪಟ್ಟಣದವರು ವೆಂಕಟೇಶ್ ಅವರು ಪಶು ಮತ್ತು ರೇಷ್ಮೆ ಸಚಿವರು ಆ ಒಂದು ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲೇ ಈ ಥರ ರೈತರಿಗಾದ್ಮೇಲೆ ಇವರು ರೈತರನ್ನ ಇವರು ಯಾವ ಥರ ಕಾಪಾಡ್ತಾರೆ ಈ ಸರ್ಕಾರದ ಮಂತ್ರಿಗಳು, ಈ ಸರ್ಕಾರ?
ஆ ஓடுல தான் அடிச்சிட்டு
ಎಷ್ಟು ಎಕರೆ ಬೆಳೆ ನಷ್ಟ ಆಗಿದೆ?
ஏதோ சேல் ஆகட்டும்ன்ட்டு சார் பண்ணிட்டு இருக்கிறான் அவன்.
ಸರ್, ಎರಡು ಎಕರೆ ಶುಂಠಿ ಬೆಳೆ ಸರ್. ಆಮೇಲೆ ಜೊತೆಗೆ ಇವ್ರು ಒಬ್ಬರೇ ಅಲ್ಲ ಸರ್, ಇನ್ನೂ ಹತ್ತಾರು ಜನಕ್ಕೆ ಅದೇ ಥರ ಆಗಿದೆಯಂತೆ.
ಎಷ್ಟು ನ
ಅವ್ರು ಯಾರು ಪಾಪ ಬರ್ತಾ ಇಲ್ಲ ರೈತರು.
ಎಷ್ಟು ಈ ರೈತರಿಗೆ ಎಷ್ಟು ನಷ್ಟ ಆಗಿದೆ?
ಈ ರೈತರಿಗೆ ಒಂದು ಈಗ ಬೆಳೆ ಬಂದಿದ್ರೆ ಒಂದು ಇಪ್ಪತ್ತು ಇಪ್ಪತ್ತು ಲಕ್ಷದ ಇವತ್ತು ಶುಂಠಿ ಬೆಳೆ ಇವತ್ತು ಇಪ್ಪತ್ತು ಲಕ್ಷ ಬೆಳೆ ಆಗೋದು. ಈಗ ಅವರು ಬಿತ್ತನೆ ಬೀಜ ಆಳು ಮುಳು ಮಾಡೋದಕ್ಕೆ ನಾಲ್ಕೈದು ಲಕ್ಷ ಬಂಡವಾಳ ಹಾಕೋಣ, ಬಟ್ ಅದು ಬ ಫಸಲು ಕೈಗೆ ಸಿಕ್ಕಿದ್ರೆ ಅಂತ ಇಪ್ಪತ್ತೈದು ಒಂದು ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ದುಡ್ಡಾಗಿದೆ. ಇವತ್ತು ಶುಂಠಿ ಬೆಳೆ ರೇಟ್ ಆಗಿದೆ. ಅಲ್ಲ ರೀ, ಒಬ್ಬ ಸಚಿವರು ತವ್ರಿನಲ್ಲಿ ಹಿಂಗೆ ಆಗದೆ ಅಂತಂದ್ರೆ, ಸರ್ಕಾರದ ಸರ್ಕಾರದ ಈ
இல்லை, அப்படியே செத்துட்டு முளைச்சிச்சுனாக்கா பதினெட்டு நாள் வாபஸ் வருதா அது?
அது அப்படியே மஞ்சள் காம்பின மாதிரியே இருக்குது.
ಮುಖ್ಯಮಂತ್ರಿಗಳು ತವ್ರಿನಲ್ಲಿ ಹಿಂಗೆ ಆಗದೆ ಅಂತಂದ್ರೆ ಇದು ರಾಜ್ಯದ ಮೂವತ್ತು ಜಿಲ್ಲೆ ಕಥೆ ಏನ್ರಿ?
இந்த சுண்டி இலை மாதிரியே தான் தெரியும். இப்போ தினீது அடிச்சு இப்போ பத்து நாள் ஆகுது.
ದಯಮಾಡಿ ಈ ರಾಜ್ಯ ಸರ್ಕಾರ ಈ ಈಗ ಇವತ್ತೇನು ಮುಗೀತು, ಇವತ್ತು ಸೆಷನ್ ಮುಗೀತು, ಸೋಮವಾರ ನಡೆಯುವಂಥ ಸೆಷನಲ್ಲಿ ಇದರಿಂದ ಯಾರು ಅವ್ರು ಕಂಡು ಹಿಡಿದು ದಯಮಾಡಿ ಇಂಥ ನಕಲಿ ರಸಗೊಬ್ಬರ ಮಾರುವಂಥ ಒಂದು ಏನು ಮುಖವಾಡವನ್ನು ಬಿಚ್ಚಬೇಕು ಅಂತ ನಾವು ಈ ಸರ್ಕಾರಕ್ಕೆ ಒತ್ತಾಯ.
தம்பி தான் அடித்தான். அது அப்படியே இதாக தான் இருக்குது, காஞ்சி போன மாதிரியே. களைநாசகம் அடிச்சு எல்லாமே பர்ன் ஆகணுமேன்ச்சு. வெறும் சுண்டிக்கு மட்டும் தான். இதில் வீடியோலே தெரியுது, வெறும் சுண்டி.